Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಮಧ್ಯಾಹ್ನ ಆಗ್ತಾ ಬರ್ತಾ ಇದೆ, ಹಾಗೆ ಸುಮ್ಮನೆ ಕುಂತಿದ್ದೆ, ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಶುಗೆ ಇವಾಗ ಮೈ ಸ್ನಾನ ಮಾಡಿಸಿದ್ದೀವಿ. ಅವಳು ಮೇಕಪ್ ಮಾಡಮ್ಮ ಮೇಕಪ್ ಮಾಡಮ್ಮ ಅಂತ ಇದ್ಲು. ಲಿಪ್ಸ್ಟಿಕ್ಕು, ಸ್ಟಿಕ್ಕರು, ನೈ ಪಾಲಿಶು ಎಲ್ಲ ಹಾಕ್ಬೇಕಂತೆ. ಏನೇನು ಹೇಳು, ಏನು ಹಾಂ ಹೇಳು ಪಟ ಪಟ.
ಲಿಪ್ಸ್ಟಿಕ್. ಇದು ಇದು ನೇಲ್
ನೈ ಪಾಲಿಶು, ಆಮೇಲೆ
ಆಮೇಲೆ ಲಿಪ್ಸ್ಟಿಕ್ಕು, ಸ್ಟಿಕ್ಕರು, ಕಾಲರು
ಲಿಪ್ಸ್ಟಿಕ್ಕು, ಸ್ಟಿಕ್ಕರು, ಕಾಜಲು ಎಲ್ಲ ಹಾಕ್ಬೇಕಂತ ಹೇಳ್ತಾ ಇದ್ದಾಳೆ ಅಮ್ಮ. ಅದು ಇದು ಎಲ್ಲ ಹಾಕ್ಬಿಡು, ಚೆನ್ನಾಗಿ ಮೇಕಪ್ ಮಾಡ್ಕೊಂಬಿಡ್ತೀನಿ ಅಂತ. ಪಾಪು ತೋರ್ತೀನಿ ಫ್ರೆಂಡ್ಸ್. ಪಾಪು ನೋಡಿ ದಬ್ಬಾಕ್ತಾ ಇದ್ದಾಳೆ. ಏಯ್ ಏನು ಏನಮ್ಮ ಏನಮ್ಮ ಚಿನ್ನಿ, ನೋಡಿ ನೋಡಿ ದಬ್ಬಾಕೊಳ್ಳೋದಕ್ಕೆ ಹೆಂಗೆ ಟ್ರೈ ಮಾಡ್ತಾ ಇದ್ದಾಳೆ. ಬಟ್ಟೆ ಹಾಕ್ಬೇಕಿತ್ತು, ಹಾಕಿಲ್ಲ. ಇವಾಗ ಹಂಗೆ ಸದ್ಯಕ್ಕೆ ಮಲಗಿಸಿದ್ದೀನಿ. ಏನು ಚಿನ್ನಿ, ಏನು ಚಿನ್ನಿ, ಚಿನ್ನಿ ಚಿನ್ನಿ, ಏ ಕೈ ನೋತಿತ್ತಾಗೆ ಏನಮ್ಮ ಫುಲ್ ದಬ್ಬಾಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದಾಳೆ ಫ್ರೆಂಡ್ಸ್. ಇವತ್ತೇನೋ ಫುಲ್ಲು ದಬ್ಬಾಕೊಳ್ಬೋದು. ನೋಡಿ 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 ಹೆಂಗಾಡ್ತಾಳೆ. ಇಲ್ಲಮ್ಮ ಇಲ್ಲ ಇಲ್ಲ ಇಲ್ಲ, ಸರಿ ಬಾ, ಆಯ್ತಾಯ್ತು. ಪುಸ್ತ ಫುಲ್ ಸುಸ್ತಾಗ್ಬಿಡ್ತಾಳೆ. ಓಕೆ ಬನ್ನಿ ಫ್ರೆಂಡ್ಸ್, ಅವ್ಳು ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವಳಿಗೆ ಮೇಕಪ್ ಮಾಡಬೇಕಂತೆ, ಮೇಕಪ್ ಮಾಡ್ತೀನಿ. ಇಬ್ಬರು ಮಕ್ಕಳು ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟನೇ. ಇವಾಗ ನೋಡಿ ಇಬ್ಬರು ಅಳ್ತಾ ಇದ್ದಾರೆ, ಇಬ್ಬರು ಅಳ್ತಾ ಇದ್ದಾರೆ ಫ್ರೆಂಡ್ಸ್. ಟಿಫನ್ ಏನೋ ತಿಂದಿದ್ದಾಯಿತು, ಪಲಾವು ವಿಡಿಯೋ ತಗೊಂಡಿದ್ದೀನಿ. ಹಾಗೆ ನೋಡಿ ತುಪ್ಪ ಅಂತೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಸಖತ್ತಾಗಿದೆ. ಮತ್ತು ತುಪ್ಪ ಮರಳು ಮರಳಾಗಿ ಚೆನ್ನಾಗಿತ್ತು ಒಂಥರ. ಒಂದು ಕೆ ಜಿ ತುಪ್ಪ ಯಶಿಗೂ ಬೇಕಾಗುತ್ತೆ, ನನಗೂ ಬೇಕಾಗುತ್ತೆ. ಊಟದಲ್ಲಿ ಒಂದೊಂದು ಟೇಬಲ್ ಸ್ಪೂನಷ್ಟು ನಾವು ತುಪ್ಪನ ನೆಂಚ್ಕೊಂಡು ತಿಂತಾಯಿದ್ರೆ ಊಟದ ಜೊತೆಗೆ ಮಗು ಮೋಷನ್ ಮಾಡೋದಕ್ಕೆ ಆರಾಮ್ಸೆಗೆ ಈಸಿಯಾಗಿ ಹೋಗುತ್ತೆ. ಅದಕ್ಕೋಸ್ಕರನೇ ತುಪ್ಪನ ತಿನ್ನಬೇಕಾಗುತ್ತೆ. ಚಿನ್ನಿ ಅವಳು ದಬ್ಬಾಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ ಫ್ರೆಂಡ್ಸ್. ನಾಳೆ ಒಳಗಡೆ ಪಕ್ಕ ದಬ್ಬಾಕೊಳ್ತಾಳೆ. ಓಕೆ ಬನ್ನಿ ಫ್ರೆಂಡ್ಸ್, ಹೊಸದಾಗಿ ಯಾರಾದ್ರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ಟೆನ್ ಕೆ ಸಬ್ಸ್ಕ್ರೈಬರ್ ಆಗಂಗೆ ಮಾಡಿ ಅಂತ ಕೇಳ್ಕೊತೀನಿ. ಟೆನ್ ಕೆ ಸಬ್ಸ್ಕ್ರೈಬರ್ ಆಗೋವರೆಗೂ ಹಿಂಗೆ ತಲೆ ತಿಂತೀನಿ ನಿಮ್ಮನ್ನು. ಬನ್ನಿ, ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ ಅನ್ನು ಚಿನ್ನಿ, ಲೈಕ್ ಮಾಡಿ ಅನ್ನು.
ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಹಾಂ ನಾನಿನ್ನೂ ಮೈ ಸ್ನಾನ ಮಾಡಿಲ್ಲ ಫ್ರೆಂಡ್ಸ್. ಮೈ ಸ್ನಾನ ಮಾಡ್ಕೋಬೇಕು ನೋಡ್ತೀನಿ. ನೀನು ಸ್ನಾನ ಮಾಡಿದೀಯ, ನಾನು ಮಾಡಿಲ್ಲ ತಾನೇ? ಹ್ಞೂ ನೀನು ಮಾಡಿದೀಯ ನೋಡು, ನಾನು ಮಾಡೇ ಇಲ್ಲ ಇನ್ನು ಅಲ್ವಾ? ಸರಿ ಓಕೆ ಬನ್ನಿ ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಆಮೇಲೆ.
ಓಕೆ ಫ್ರೆಂಡ್ಸ್, ಇವಾಗ ತಾನೇ ಪಾಪುಗೆ ಮೈ ಸ್ನಾನ ಮಾಡಿಸ್ಬಿಟ್ಟು ನಾನು ಸಹಿತ ಮೈ ಸ್ನಾನ ಮಾಡಿಕೊಂಡೆ. ಇವತ್ತಿನ ಕೆಲಸ ಏನು ಅಷ್ಟಾಗಿ ಇರಲಿಲ್ಲ ಫ್ರೆಂಡ್ಸ್, ಅದು ಜಾಸ್ತಿ ಮಲ್ಕೊಂಡಿದ್ದೆ. ಜಾಸ್ತಿ ಅಂದರೆ ಸ್ವಲ್ಪ ಹೊತ್ತು ತಲೆನೋವ್ತಾ ಇತ್ತು, ಅದಕ್ಕೋಸ್ಕರನೇ ಮಲ್ಕೊಂಡ್ಬಿಟ್ಟಿದ್ದೆ. ಪಾಪನ ಆರಾಮ್ಸೆಗೆ ಮಲಗಿಸಿದ್ದೀನಿ. ಅವಳು ಸ್ನಾನ ಮಾಡಿದರೆ ಸಾಕು, ಹಾಗೆ ಮಲ್ಕೊಂಡ್ಬಿಡ್ತಾಳೆ. ಎಲ್ಲ ಮಕ್ಕಳು ಹಾಗೆ ಸ್ನಾನ ಮಾಡಿದ ತಕ್ಷಣವೇ ಮಲ್ಕೋತಾರೆ. ಎಣ್ಣೆ ಎಲ್ಲ ಹಚ್ಚಿದ್ದೆ ಅಲ್ವಾ, ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಿದ್ದೆ. ಇವತ್ತು ಬರೀ ಕೊಬ್ಬರಿ ಎಣ್ಣೆಲ್ಲೇ ಸಹಿತ ಆಯಿಲ್ ಮಸಾಜ್ ಮಾಡಿದ್ದೆ. ನಾನು ಯಾವುದು ಸಹಿತ ಮಗುಗೆ ನೀವು ವಿಡಿಯೋದಲ್ಲಿ ನೋಡ್ತಿರ್ಬೋದು, ಮಗುಗೆ ಫೇಸ್ ಕ್ರೀಮು ಸಹಿತ ಅಪ್ಲೈ ಮಾಡೋದಿಲ್ಲ. ತರಿಸಿದ್ದೀನಿ ಜಾನ್ ತರಿಸಿದ್ದೀನಿ ಜಾನ್ಸನ್ ಬೇಬಿ ಕ್ರೀಮನ್ನು, ಆದರೂ ಸ್ವಲ್ಪ ಭಯ, ಏನೋ ಒಂಥರ ಹಚ್ಬಿಟ್ರೆ ಏನಾರು ಆಗಿಬಿಡುತ್ತೆ ಸ್ಕಿನ್ ಅಂತ ನಾನು ಹಚ್ಚೋಕ್ಕೆ ಹೋಗಿಲ್ಲ. ಸ್ವಲ್ಪ ದಿನ ಹೋಗಲಿ, ಇನ್ನೂ ಒಂದು ಸ್ವಲ್ಪ ದಿನ ಹೋಗಲಿ. ಯಶಿಗೆ ನಾನು ಒನ್ ಮಂತಿಂದೆಲ್ಲ ಹಚ್ತಾ ಇದ್ದೆ, ಆದರೆ ಈ ಪಾಪಗಂತೂ ತುಂಬ ವೈಟ್ ಇದ್ದಾಳಲ್ವ, ಏನಾದ್ರು ಆಗಿದ ತಕ್ಷಣ ಎದ್ದು ಕಾಣ್ತಾ ಇರುತ್ತೆ, ತುಂಬ ರ್ಯಾಷಸ್ ಎಲ್ಲ ಆಗ್ತಾ ಇರುತ್ತೆ, ಅದು ಸೂಟ್ ಆಗುತ್ತೆ ಏನೋ ಅಂತ ಭಯದಿಂದ ನಾನು ಇನ್ನೊಂಚೂರು ಸ್ಕಿನ್ನು ಒಂಥರ ಬಲೀಲಿ ಅಂತ ನಾನು ಈ ರೀತಿಯಾಗಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮಲ್ಕೊಂಡಿದ್ದಾಳೆ. ಆಯಿಲ್ ಚೆನ್ನಾಗಿ ಕೊಬ್ಬರಿ ಎಣ್ಣೆ ಮಸಾಜ್ ಮಾಡಿಬಿಟ್ರೆ ನೀವು ಯಾವುದು ನಿಮ್ಮ ಬಾಡಿ ಲೋಷನ್ ಆಗಲಿ ಯಾವುದು ಹಚ್ಚೋ ಅವಶ್ಯಕತೆ ಇಲ್ಲ. ನಾನು ಹಾಗೆ ಹೊಡೆದು ನನ್ನ ಹತ್ರ ಬಾಡಿ ಲೋಷನು ಸಹಿತ ಇರಲಿಲ್ಲ. ಯಶಿಗೆ ಏನೇನು ತಂದಿದ್ವಿ ಗೊತ್ತಾ? ಫಸ್ಟ್ ಮಂತಿಂದಲೇ ಬಾಡಿ ಲೋಷನು ಮತ್ತು ಎಕ್ಸ್ಟ್ರಾ ಫೇಸ್ ಕ್ರೀಮ್ ಆಗಿರ್ಬೋದು, ಮತ್ತು ಪಾಪುದು ಡೈಪರ್ ಹಾಕಿದರೆ ಕ್ರೀಮ್ ಬರುತ್ತೆ ನೋಡಿ, ಅದೆಲ್ಲದೂ ಸಹಿತ ತರಿಸಿಟ್ಕೊಂಡಿದ್ದೆ. ಈ ಪಾಪುಗೆ ಏನೂ ತರಿಸಿಲ್ಲ, ಮಾಮೂಲಿ ಶಾಂಪೂ ಸೋಪು. ಇವಾಗ ಕ್ರೀಮ್ ತರಿಸ್ಕೊಂಡಿದ್ದೀನಿ, ಅಷ್ಟು ಬಿಟ್ಟರೆ ಇನ್ಯಾವುದು ತರಿಸ್ಕೊಂಡಿಲ್ಲ ಪ್ರಾಡಕ್ಟನ್ನು. ಭಯ ಆಗುತ್ತೆ ಸ್ಕಿನ್ ಅಲರ್ಜಿ ಏನಾರು ಆಗಿಬಿಟ್ರೆ ಅಂತ. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ತುಂಬ ಸಿಂಪಲಾಗಿತ್ತು ಲಾಗು. ನಿನ್ನೆಯಿಂದ ಒಂಥರ ನನಗೆ ಟೆನ್ಷನ್ ಆಗ್ತಾಯಿದೆ. ಟೆನ್ಷನ್ ಎಂತಕ್ಕೆ ಆಗ್ತಾಯಿದೆ ಅಂತಂದರೆ ಟೆನ್ಷನು ಮತ್ತು ಬೇಜಾರು ಭಯ ಎಲ್ಲದೂ ಸಹಿತ ಆಗ್ತಾಯಿದೆ ಫ್ರೆಂಡ್ಸ್. ಆ ಬೇಜಾರು ಅಂದರೆ ತುಂಬ ಸಖತ್ತು ಬೇಜಾರಾಗುತ್ತೆ. ನಿನ್ನೆ ಒಂದು ದಪ್ಪ ಆಗೋದಕ್ಕೆ ಒಂದು ಟಿಪ್ಸನ್ನು ಹೇಳ್ತಾ ಇದ್ದೆ ಅಲ್ವಾ, ಅದು ಒಂದು ಫೋಟೋ ಹಾಕಿದ್ದೀನಿ ನೋಡಿ, ಬರ್ತಡೇ ಫೋಟೋ ಹಾಕಿದ್ದೀನಿ ನೋಡಿ. ಅದು ಸರ್ಚ್ ಮಾಡ್ತಾ ಇದ್ದೆ. ಸರ್ಚ್ ಮಾಡ್ತಾ ಮಾಡ್ತಾ ಫ್ಯಾಮಿಲಿದು ಬರ್ತಡೇ ಫೋಟೋ ಬರುತ್ತೆ ನೋಡಿ, ಅದು ನೋಡಿದೆ. ಅದರಲ್ಲಿ ಒಂದು ಹುಡುಗನ ನೆನೆಸ್ಕೊಂಡೆ, ತುಂಬ ಸಖತ್ತು ಬೇಜಾರಾಗುತ್ತೆ ಫ್ರೆಂಡ್ಸ್. ಪಾಪ ಇಂಥ ಪರಿಸ್ಥಿತಿ ಬರಬಾರ್ದಿತ್ತು ಅವ್ರ ಅಪ್ಪ ಅಮ್ಮಂಗೆ ಅಂತ ನನಗಂತೂ ಅನ್ನಿಸ್ತು. ಅವ್ರ ಹುಡುಗ ಅಲ್ದಲೆ ಅವ್ರ ಅಣ್ಣನೂ ಸಹಿತ ಇದಾಗ್ಬಿಟ್ಟಿದ್ದಾರೆ ಪಾಪ. ಬಾಯಿಂದಲೂ ಸಹಿತ ಹೇಳೋದಕ್ಕಾಗೋದಿಲ್ಲ. ಅದನ್ನೆಂಥ ಕಾಯಿಲೆನೇ ಏನೋ ಗೊತ್ತಾಗೋದಿಲ್ಲ. ಏನೋ ಭಯ ಆಗಿಬಿಡುತ್ತೆ ಚಿಕ್ಕ ಮಕ್ಳಿಗೆ ಏನಾದ್ರು ಇಂಥ ಕಾಯಿಲೆ ಬಂತು ಅಂದರೆ. ಪಾಪ ಇಬ್ಬರು ಮಕ್ಕಳಂತೂ ಅಕ್ಕ ಅಕ್ಕ ಆಂಟಿ ಆಂಟಿ ಅಂತ ಚೆನ್ನಾಗಿ ಮಾತಾಡ್ಸೋರು. ಇವಾಗ ನಮ್ಮ ಕಣ್ಮುಂದೆ ಇಲ್ಲ ಅಂತ ಕೇಳಿದರೆ ಒಂಥರ ಸಖತ್ತು ಬೇಜಾರಾಗುತ್ತೆ. ಮತ್ತು ಅದು ವಿಷಯ ಕೇಳಿದ ತಕ್ಷಣ ನನಗೆ ಬೆವರು ಫುಲ್ಲು ಒಂಥರ ಮೈ ನಡುಕ ಬಂದಂಗಾಗುತ್ತೆ. ಇದ್ದಕ್ಕಿದ್ದಂಗೆ ಒಬ್ಬ ಸತ್ತೋಗಿ ಇನ್ನೊಂದು ಎರಡು ಮೂರು ತಿಂಗಳಿಗೆ ಇನ್ನೊಬ್ಬ ಸತ್ತೋಗ್ಬಿಟ್ಟ ಅಂತ ಒಂಥರ ಬೇಜಾರಾಗುತ್ತೆ ಫ್ರೆಂಡ್ಸ್. ಇಂಥ ಕಾಯಿಲೆ ಅಂತ ಗೊತ್ತಿಲ್ಲ. ಆ ಮಕ್ಕಳಿಗೆ ಏನಪ್ಪ ಆಗಿತ್ತು ಅಂತಂದರೆ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಆ ರಿಲೇಷನಲ್ಲಿ ಮದುವೆ ಆದರೆ ಈ ಥರ ಆಗುತ್ತೆ ಅಂತ ಏನೋ ಗೊತ್ತಿಲ್ಲ. ಅವರು ಎಷ್ಟು ಹಾಸ್ಪಿಟಲ್ಗೆ ತೋರಿಸಿದ್ದಾರೆ ಗೊತ್ತಾ, ಎಷ್ಟೊಂದು ಹಾಸ್ಪಿಟಲ್ಗೆಲ್ಲ ತೋರಿಸಿದ್ದಾರೆ. ಇಂಥ ಹಾಸ್ಪಿಟ್ಲಿಗೆ ತೋರಿಸಿಲ್ಲ ಅಂತ ಅನ್ನೋ ಹಾಗಿಲ್ಲ, ಎಲ್ಲ ಹಾಸ್ಪಿಟ್ಲಿಗೂ ಸಹಿತ ಪಾಪ ತೋರಿಸಿದ್ದಾರೆ. ಆ ಮಕ್ಕಳಿಗೆ ಏನು ಕಾಯಿಲೆ ಅಂತ ಹೇಳಿದಾರೆ, ಇಬ್ಬರು ಮಕ್ಕಳಿಗೂ ಸಹಿತ ಏನು ಕಾಯಿಲೆನಪ್ಪ ಅಂತ ಹೇಳಿದಾರೆ. ಮಕ್ಕಳಿಗೆ ವೈಟ್ ಬ್ಲಡ್ ಇರಲಿಲ್ವಂತೆ ಫ್ರೆಂಡ್ಸ್. ಆ ವೈಟ್ ಕಣಗಳು ಬರ್ತಲ್ಲ ಬಾಡಿಲಿ, ಆ ಒಂದು ಬ್ಲಡ್ ಇರಲಿಲ್ವಂತೆ. ಅದು ರಿಪೋರ್ಟಲ್ಲಿ ಬಂದಿದೆಯಂತೆ. ಮತ್ತು ಕೆಲವೊಂದು ಡಾಕ್ಟರ್ ಹತ್ರನೂ ತೋರಿಸಿದಾಗ ಏನೂ ಇಲ್ಲ, ನಾರ್ಮಲಾಗಿದೆ, ಎಲ್ಲದೂ ಸಹಿತ ಬಾಡಿ ಫುಲ್ಲು ನಾರ್ಮಲ್ ಆಗಿದೆ, ಹೆಲ್ದಿ ಆಗಿದ್ದಾರೆ ಅಂತೆಲ್ಲ ಸಹಿತ ಸ್ಕ್ಯಾನಿಂಗಲ್ಲೂ ಸಹಿತ ರಿಪೋರ್ಟ್ ಬಂದಿತ್ತಂತೆ. ಇದ್ದು ಯಾಕೆ ಇದ್ದಕ್ಕಿದ್ದಂಗೆ ಹಂಗಾದ್ರು ಅಂತೆಲ್ಲ ಸಹಿತ ಗೊತ್ತಾಗಲಿಲ್ಲ ಫ್ರೆಂಡ್ಸ್. ಮತ್ತು ಆ ಮಕ್ಕಳಿಗೆ ಇನ್ನೊಂದು ಏನಪ್ಪ ಆಗಿತ್ತು ಅಂತಂದರೆ, ಇಬ್ಬರು ಮಕ್ಳಿಗೂ ಸಹಿತ ಫಸ್ಟ್ನೇ ಮಗುಗೆ ತುಂಬ ಲಿಪ್ಪು ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಒಂದು ಕಡೆ ಬ್ಲ್ಯಾಕ್ ಥರ ಇಲ್ಲಾಂದರೆ ನೀಲಿ ಥರ ಫುಲ್ಲು ಬ್ಲ್ಯಾಕಾಗಿ ಲಿಪ್ಪು ಕಾಣೋದು. ಮುಂಚೆ ಹುಟ್ಕಿಂದಲೂ ಹಂಗೆ ಅಂತೆ. ಸ್ವಲ್ಪ ತುಟಿ ರೆಡ್ ಆಗಿತ್ತು, ಬರ್ತಾ ಬರ್ತಾ ಬ್ಲ್ಯಾಕ್ ಆಗ್ತಾ ಇತ್ತಂತೆ. ಯಾಕೆಂತಂದರೆ ವೈಟ್ ಕಣ ಇಲ್ವಲ್ಲ, ಅದಕ್ಕೋಸ್ಕರ ಇರ್ಬೋದು ಅಂತ ಅನಿಸುತ್ತೆ. ಫಸ್ಟ್ನೇವನಿಗೆ ಹಂಗಾಯಿತು. ಆಮೇಲೆ ಬರ್ತಾ ಬರ್ತಾ ಎರಡನೇವನಿಗೂ ಸಹಿತ ಹಂಗೆ ಆಯ್ತಂತೆ. ಫಸ್ಟ್ನವನಿಗೆ ಎಲ್ಲ ಕಡೆನೂ ತೋರಿಸಿರಂತೆ, ಹಾಸ್ಪಿಟಲ್ಲು ಎಲ್ಲ ದೇವಸ್ಥಾನ ಯಾರ್ಯಾರು ಎಲ್ಲೆಲ್ಲಿ ಹೇಳ್ತಾರೆ ನೋಡಿ, ಎಲ್ಲ ದೇವಸ್ಥಾನಕ್ಕೂ ಸಹಿತ ಹೋಗಿ ಬಂದ್ರಂತೆ. ಪಾಪ ಏನು ನೋಡಿ ದೇವ್ರ ಕರುಣೆನೇ ತೋರಿಸಿಲ್ಲ ಅಂತ ಅನಿಸುತ್ತೆ ಆ ಇಬ್ಬರು ಮಕ್ಕಳಿಗೆ. ಒಂದು ಮಗುನಾದ್ರು ಉಳಿಸಿದ್ರೆ ಪಾಪ ಅವ್ರು ಹೇಗೋ ಜೀವನ ಮಾಡ್ಕೊಂಡು ಹೋಗೋರು. ಎಷ್ಟೊಂದು ಆಸ್ತಿ ಇದೆ ಗೊತ್ತಾ, ಆಸ್ತಿ ಮನೆ ಎಲ್ಲದೂ ಇದೆ, ಆದರೆ ಆ ಮಕ್ಕಳೇ ಇಲ್ಲ ಅಂತ ಅನ್ನಿಸ್ಬಿಟ್ಟಿದ್ದೆ ಅವ್ರಿಗೆ. ಸಖತ್ ಅವರಿಬ್ಬರು ಹೆಂಗೆ ತಡ್ಕೊಂಡಿದ್ದಾರೆ ಏನೋ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಆ ಮಕ್ಳ ಮೇಲೆ ಜೀವ ಇಟ್ಕೊಂಡಿದ್ರು. ಫುಲ್ಲು ತುಟಿಯೆಲ್ಲ ಬ್ಲ್ಯಾಕ್ ಆಗಿದೆ.
ಮತ್ತು ಕಣ್ಣು ಎಲ್ಲ ಒಳಕೋಗಿತ್ತು. ತುಂಬ ಸಣ್ಣ ಇದ್ದರು, ಸಖತ್ತು ಸಣ್ಣ ಇದ್ದರು. ನಾನಂತೂ ತುಂಬ ಚೆನ್ನಾಗಿ ಮಾತಾಡ್ಸೋರು. ನನಗೆ ಮಕ್ಕಳು ಅಂದರೆ ತುಂಬ ಇಷ್ಟ. ನಮ್ಮ ಮಕ್ಕಳು ಅಂತಲ್ಲ, ಬೇರೆ ಮಕ್ಕಳು ಸಹಿತ ಚೆನ್ನಾಗಿ ಮಾತಾಡ್ಸಿದ್ರೆ ನನಗೆ ಚೆನ್ನಾಗಿ ಹೊಂದ್ಕೊಂಡ್ಬಿಡ್ತೀನಿ ಅವ್ರ ಜೊತೆಲೇ. ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಚಿಕ್ಕ ಚಿಕ್ಕ ಮಕ್ಳ ಜೊತೆ ಮಾತಾಡ್ಕೊಂಡು ಆಟಾಡ್ಕೊಂಡು ಇರ್ತಾ ಇದ್ದೆ. ಆ ರೀತಿಯಾಗಿ ಮಕ್ಕಳು ಅಂದರೆ ಇಷ್ಟ ಫ್ರೆಂಡ್ಸ್. ಮಾತಾಡ್ಕೊಂಡಿದ್ದರು. ಪಾಪ ಫಸ್ಟ್ನೇ ಹುಡುಗನೂ ಸಹಿತ ಸತ್ತೋಗ್ಬಿಟ್ಟ. ಅದು ಎಲ್ಲಿ ತೋರಿಸಿದ್ರು ಸಹಿತ, ಎಷ್ಟೇ ಟ್ಯಾಬ್ಲೆಟ್ಸು, ಎಷ್ಟೆಷ್ಟು ಸಾವಿರ ರೂಪಾಯಿ ಟ್ಯಾಬ್ಲೆಟ್ಸು ಇಂಜೆಕ್ಷನ್ ಕೊಡಿಸಿದ್ರು ಸಹಿತ ಆ ಮಗು ಉಳಿಲಿಲ್ವಂತೆ. ಶಿವಮೊಗ್ಗ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕಾದ್ರೆ, ನಿಯರ್ಗಿನ್ನೇನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಸತ್ತೋಗ್ಬಿಟ್ಟ ಅಂತ ಇನ್ಫಾರ್ಮೇಷನ್ ಬಂದ್ಬಿಡ್ತು. ಅದು ಕೇಳಿ ಎದೆ ಈಗಲೂ ಒಂಥರ ಬಡ್ಕೊಳ್ತಾ ಇದೆ, ಅಯ್ಯೋ ಪಾಪ ನನ್ನ ಜೊತೆ ಮಾತಾಡಿದ ಹುಡುಗ ಇವತ್ತಿಲ್ಲ ಅಂತ ಕೇಳ್ಬಿಟ್ಟು, ಶಾಕ್ ನ್ಯೂಸ್ ಕೇಳ್ಬಿಟ್ಟು ನನಗಂತೂ ಭಯ ಆಯಿತು ಫ್ರೆಂಡ್ಸ್. ಅದು ಚಿಕ್ಕ ಚಿಕ್ಕ ಮಕ್ಕಳು, ಆ ಹುಡುಗ ಪಾಪ ಡೆತ್ ಆಯಿತು ಅಂತ ಇನ್ಫಾರ್ಮೇಷನ್ ಬಂತು. ನಮಗೂ ಸಹಿತ ಸಖತ್ ಬೇಜಾರಾಯಿತು. ಚೆನ್ನಾಗಿ ಮಾತಾಡ್ಸೋನು ಫಸ್ಟ್ನೇನಂತೂ ಚೆನ್ನಾಗಿ ಮಾತಾಡ್ಸೋನು. ಮತ್ತು ಫ್ರೆಂಡ್ಸ್, ಅವರು ಆ ಹುಡುಗ ಉಸಿರು ಮೇಲೆ ಉಸಿರಾಡೋದು ನಿಮಗೆ ಹಾಗೆ ಕೇಳಿಸೋದು, ಉಸಿರಾಡೋದು ಹಾಗೆ ಜೋರಾಗಿ ಹಾಂ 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 ಅನ್ನೋದು ಫಾಸ್ಟಾಗಿ ಹಾಗೆ ಕೇಳಿಸೋದು. ಮತ್ತು ಎದೆ ಬಂದ್ಬಿಟ್ಟು ಇಲ್ಲಿ ಊದ್ಕೊಂಡ್ಬಿಟ್ಟಿತ್ತು. ಬರ್ತಾ ಚೆನ್ನಾಗಿತ್ತು, ಅವನು ಇಲ್ಲಿ ಬರ್ತಾ ಹೋಗ್ತಾ ಮಾಡ್ತಾ ಇದ್ದ, ಚೆನ್ನಾಗಿತ್ತು. ಇಲ್ಲಿ ಎದೆ ಫುಲ್ಲು ಹಿಂಗೆ ಊದ್ಕೊಂಡ್ಬಿಟ್ಟಿತ್ತು. ಬರ್ತಾ ಬರ್ತಾ ಇನ್ನೂ ಊದ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಯಿತು. ಮತ್ತು ಅವ್ನು ಜಾಸ್ತಿ ಓಡಾಡೋಂಗಿಲ್ಲ, ಓಡಿದರೆ ಸಾಕು ಫುಲ್ಲು ಉಸಿರು ಕಟ್ತಿದ್ದ. ಹಾಗೆ ಒಂದು ಐದು ನಿಮಿಷ ರೆಸ್ಟ್ ಮಾಡಲೇಬೇಕು ಹುಡುಗ, ಇಲ್ಲ ಅಂತಂದರೆ ಫುಲ್ಲು ಉಸಿರು ಕಟ್ಬಿಟ್ಟು ಜ್ಞಾನ ಇಲ್ಲದೆ ಇರೋ ಥರ ಆಗ್ಬಿಡುತ್ತೆ ಪಾಪ ಹುಡುಗ. ಎಷ್ಟು ನೋವು ತಿಂದಿದ್ದಾನೆ ಏನೋ ಗೊತ್ತಾಗ್ತಿಲ್ಲ ಪಾಪ. ನಮಗಂತೂ ಆ ಹುಡ್ಗನ ನೋವು ನೋಡೋದಕ್ಕೆ ಆಗ್ತಾ ಇರಲಿಲ್ಲ ಫ್ರೆಂಡ್ಸ್. ಓಡೋಗ್ತಿದ್ರೆ ಪಾಪ ಅವ್ರ ಅಮ್ಮ ಬಂದು ಸುಸ್ತಾಗಿದ್ದಾನಲ್ಲ ಅಂತ ಎತ್ಕೊಂಡೋಗಿ ಮಂಚದ ಮೇಲೆ ಮಲಗಿಸ್ಬೇಕಿತ್ತು. ಆ ಒಂದು ಪರಿಸ್ಥಿತಿ ಆ ಹುಡುಗಂಗೆ ಬಂದಿತ್ತು. ಮತ್ತು ಯಾರಾದ್ರು ಎತ್ಕೊಂಡ್ರೆ ಅಷ್ಟೇ, ಸಡನ್ನಾಗಿ ಎತ್ಕೊಂಡು ಹಿಂಗೆ ರೌಂಡಕ್ಕೆ ತಿರುಗಿಸ್ತಾರೆ ನೋಡಿ ಮಕ್ಕಳನ್ನೆಲ್ಲ, ಆ ಥರ ತಿರ್ಗ್ಸೋಗೆ ಇಲ್ಲ. ತಿರುಗಿಸ್ಬಿಟ್ರೆ ಸಾಕು ಫುಲ್ಲು ಸುಸ್ತಾಗ್ಬಿಡ್ತಾನೆ. ಅದೆಲ್ಲ ನೋಡಿ ಸ್ವಲ್ಪ ಬೇಜಾರಾಯಿತು. ಆ ಹುಡುಗಂದು ವಿಷಯ ಕೇಳೋನು ಸಹಿತ ಪಾಪ ಹಿಂಗೆಲ್ಲ ಆಗ್ಬಿಡ್ತು ಅಂತ ಬೇಜಾರಾಯಿತು ಫ್ರೆಂಡ್ಸ್. ಇನ್ನೂ ಚಿಕ್ಕ ಚಿಕ್ಕ ಮಕ್ಕಳು, ಎರಡನೇ ಕ್ಲಾಸು ಮೂರನೇ ಕ್ಲಾಸು ಓದಿರೋ ಮಕ್ಕಳು. ಫಸ್ಟ್ನೇ ಹುಡ್ಗಂಗೆ ಆ ಥರ ಆಯಿತು. ಸೆಕೆಂಡ್ ಹುಡ್ಗಂಗೂ ಸಹಿತ ಇನ್ನು ಮೂರು ತಿಂಗಳಲ್ಲಿ ಅವರು ಸಹಿತ ಅದೇ ರೀತಿ ಆ ಹುಡ್ಗಂಗೂ ಅದೇ ರೀತಿ ಏನೋ ಸ್ಪ್ರೆಡ್ ಆಗಿರ್ಬೋದು, ಆ ಒಂದು ಕಾಯಿಲೆ ಸ್ಪ್ರೆಡ್ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಆ ಹುಡ್ಗಂಗೂ ಸಹಿತ ಎರಡೇ ವರ್ಷ ಬದುಕೋದು ಅಂತ ಕೊಟ್ಟಿದ್ರಂತೆ ಫ್ರೆಂಡ್ಸ್. ಅವ್ರ ತಮ್ಮ ಇದ್ದಾನಲ್ವ, ಅವ್ರ ತಮ್ಮಂಗೂ ಸಹಿತ ಇನ್ನು ಎರಡೇ ವರ್ಷ ಬದುಕೋದು. ಅವನಿಗೂ ಲಿಪ್ಪೆಲ್ಲ ಬ್ಲಾಕ್ ಆಗ್ತಿತ್ತು, ಕಣ್ಣೆಲ್ಲ ಒಳಗೆ ಹೋಗ್ತಿತ್ತು. ಆದರೆ ಉಸಿರಾಡೋದೆಲ್ಲ ಚೆನ್ನಾಗಿ ಮಾಡ್ತಿದ್ದ, ಚೆನ್ನಾಗೂ ಸಹಿತ ಮಾತಾಡೋನು. ಬರ್ತಡೇ ಫೋಟೋಸ್ ಇದೆ, ಒಂದು ಸ್ವಲ್ಪ ಹಾಗೆ ಹಾಕ್ತೀನಿ, ಹಾಕೋದಕ್ಕೂ ಬೇಜಾರಾಗ್ತಾ ಇದೆ ಫ್ರೆಂಡ್ಸ್. ಆ ಥರ ಆಯಿತು ಫ್ರೆಂಡ್ಸ್. ಅವನ್ನೆಲ್ಲ ಚೆನ್ನಾಗಿ ಮಾತಾಡ್ತಾ ಇದ್ದ ಪಾಪ, ಚೆನ್ನಾಗಿ ಮಾತಾ ಅವನೊಂಥರ ಚಿಕ್ಕವನು ಬಂದ್ಬಿಟ್ಟು ಒಂಥರ ಚೆನ್ನಾಗಿ ಅವಾಜ್, ಎಲ್ರಿಗೂ ಅವಾಜ್ ಹಾಕೋದು, ಏ ಬಲ್ರು ಹೋಗು ಅಂತ ಮಾತಾಡೋದು, ಅದೆಲ್ಲ ಮಾತಾಡ್ತಾ ಇದ್ದ. ಅದೆಲ್ಲ ಇವಾಗಲೂ ಕಿ ಕಿವಿಲಿ ನನಗೆ ಗುಯ್ ಅಂತ ಇದು ಅವನೇನೇ ಮಾತಾಡ್ತಾ ಇರ್ತಾನೆ ನೋಡಿ, ಅದೆಲ್ಲ ಕೇಳಿಸ್ತಾ ಇರುತ್ತೆ. ಬೇಜಾರಾಗುತ್ತೆ ಎಲ್ಲೋ ಒಂದು ಕಡೆ. ಯಪ್ಪಾ ದೇವರೇ, ಈ ಕಾಲದಲ್ಲಿ ಮಕ್ಕಳನ್ನ ಎಷ್ಟು ಕೇರ್ ಮಾಡಿದರೂ ಸಹಿತ ನಾವು ಪ್ರೆಗ್ನೆನ್ಸಿಲೇ ಆಗಲಿ ಮತ್ತು ಏನೇ ಡೆಲಿವರಿ ಆದ ನಂತರ ಮಕ್ಳಿಗೆ ಏನಾದ್ರು ಆಯಿತು ಅಂದರೆ ಭಯದಿಂದ ಬದುಕಬೇಕಾಗುತ್ತೆ. ಆ ಹುಡ್ಗಂಗೂ ಸಹಿತ ಎರಡೇ ವರ್ಷ ಬದುಕೋದು ನಿಮ್ಮ ಮಗು ಅಂತ ಹೇಳಿದಂತೆ ದೊಡ್ಡ ಹಾಸ್ಪಿಟಲ್ ಕರ್ಕೊಂಡು ಹೋದಾಗ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಅವರು ಬದುಕ್ತಾನಲ್ಲ ನನ್ನ ಮಗ ಅಂತ ಹೇಳ್ಬಿಟ್ಟು ಎಲ್ಲ ದೇವಸ್ಥಾನಕ್ಕೂ ಸಹಿತ ಸುತ್ತಾಡಿದ್ದಾರೆ. ಇಂಥ ಹರಕೆ ಇಲ್ಲ ಅನ್ನಂಗಿಲ್ಲ, ಎಲ್ಲ ಹರಕೆನೂ ಸಹಿತ ತೀರಿಸಿದ್ದಾರೆ. ಅದೇನೋ ದೇವರು ವರ ಕೊಡಲಿಲ್ಲ ಅಂತ ಅನಿಸುತ್ತೆ ಅವ್ರಿಗೆ ಪಾಪ. ಆ ಹುಡುಗನ ಸಹಿತ ನ್ಯೂಸ್ ಬಂತು, ಬ್ಯಾಡ್ ನ್ಯೂಸ್ ಬಂತು, ಈ ಥರ ಇವನು ಸಹಿತ ಪಾಪನೂ ಸಹಿತ ಹೋದ ಅಂತ. ಆಗಂತೂ ಇದ್ದಿದ್ದು ಬೇಜಾರಾಗ್ಬಿಡ್ತು. ದೇವ್ರೆ ಯಾಕಪ್ಪ ಈ ಥರ ಶಿಕ್ಷೆ, ಬದುಕಿ ಬಾಳೋ ಮಕ್ಕಳು ಯಾಕೆ ಈ ಥರ ಶಿಕ್ಷೆ ಕೊಟ್ಟೆ ಆ ಮಕ್ಕಳಿಗೆ ಅಂತ ಅನ್ನಿಸ್ಬಿಡ್ತು ನನಗಂತೂ. ಆ ವಿಷಯ ಕೇಳಿಬಿಟ್ಟೆ. ಅದು ಒಂದು ಮಗು ಏನಾದರೂ ಪ ಆ ಹುಡ್ಗ ತುಂಬ ಸೀರಿಯಸ್ ಆಗಿತ್ತು ಫ್ರೆಂಡ್ಸ್. ಆ ಹುಡ್ಗಂದು ನೋವು ನೋಡೋದಕ್ಕೆ ಆಗ್ತಾ ಇರಲಿಲ್ಲ. ಯಾಕೆಂತಂದರೆ ಊಟ ಮಾಡಿದ್ರು ಸಹಿತ ಆಗ್ತಾ ಇರಲಿಲ್ಲ. ಅವ್ನು ಎರಡು ಗುಗ್ಗು ತಿನ್ನೋದೇ ಹೆಚ್ಚು. ಅವರಮ್ಮ ಬಂದು ಹೇಳ್ತಾ ಇದ್ರು, ಅವರಮ್ಮ ಎಷ್ಟು ಒಳ್ಳೆಯವ್ರಂದರೆ ದೇವರಂಥ ಮನಸ್ಸು ಒಳ್ಳೆಯವರು ಪಾಪ. ಆ ಹುಡ್ಗನಂತೂ ಎಷ್ಟು ಸುಧಾರಿಸಿದ್ದಾರೆ ಅಂದರೆ ಸಖತ್ತು ಸುಧಾರಿಸಿದ್ದಾರೆ ಬಿಡಿ ಫ್ರೆಂಡ್ಸ್. ನಮ್ಮ ಕೈಲಂತೂ ಆಗ್ತಿರ್ಲಿಲ್ಲ ಅಂತ ಅನಿಸುತ್ತೆ. ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಮಾತ್ರ. ಅವ್ರ ಅಮ್ಮನಂತೂ ಗ್ರೇಟ್ ಅಂತಲೇ ಹೇಳ್ಬೋದು. ಆ ಟೆನ್ಷನಿಂದಲೇ ಸಖತ್ತು ಆ ಆಂಟಿಲಿ ಒಂದು ವಾರ ಇದ್ದರು, ಸಖತ್ತು ವೀಕ್ ಆಗಿಬಿಟ್ಟಿದ್ರು ಅವರಂತೂ ನಮ್ಮ ಹತ್ರ ಹೇಳ್ಕೊಳ್ಳೋರು. ಆಗ ನನ್ನ ಮನಸ್ಸಲ್ಲಿ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಭಯ ಭಯ ಅದು ಹೇಳಿದ ತಕ್ಷಣ ಒಂಥರ ಮನಸ್ಸಲ್ಲಿ ಒಂದು ಎರಡು ಮೂರು ದಿನ ಆಟ ಆಡೋಕ್ಕೆ ಬಂದ ಅವನ್ನೆಲ್ಲ ಸಿಚುವೇಶನೆಲ್ಲ ನೋಡಿದ ನಂತರ ಉಸಿರಾಡೋದು ಮತ್ತು ಫುಲ್ಲು ಬ್ಲ್ಯಾಕ್ ಆಗಿತ್ತು, ತುಟಿಯೆಲ್ಲ ಫುಲ್ಲು ಬ್ಲ್ಯಾಕು, ಈ ಥರ ಇರಲಿಲ್ಲ. ಈ ಥರ ನಂದು ಇದು ಯಾವ ಥರ ಇದೆ ನೋಡಿ, ಆ ಥರ ಬ್ಲ್ಯಾಕ್ ಇತ್ತು, ಕಣ್ಣೆಲ್ಲ ಫುಲ್ಲು ಕಪ್ಪಾಗಿತ್ತು, ಗದ್ದ ಅಂತೂ ತುಂಬ ಸಣ್ಣ ಆಗಿಬಿಟ್ಟಿದ್ದ. ಅದೆಲ್ಲ ನೋಡಿ ಮನಸ್ಸಲ್ಲಿ ನನಗೆ ಅಯ್ಯೋ ಪಾಪ ಈ ಹುಡುಗ ಇನ್ನು ಎಷ್ಟು ದಿನ ಬದುಕ್ಬೋದೋ ಏನೋ ಅಂತ ಮನಸ್ಸಲ್ಲಿ ಏನೋ ಒಂಥರ ಒಂಥರ ಶಾಕಿಂಗ್ ನ್ಯೂಸ್ ಥರ ಬಂದಂಗೆ ಆಗೋದು. ಅದು ನಿಜನೇ ಆಗಿಬಿಡ್ತು ಫ್ರೆಂಡ್ಸ್. ನನಗಂತೂ ಯಾಕಪ್ಪ ಈ ಥರ ಮನ್ಸಿಗೆ ಬಂತು ಅಂತ ಅವತ್ತೇ ಅನ್ನಿಸ್ಬಿಡ್ತು. ಇಬ್ರಿಗೂ ಸಹಿತ ಒಂದು ವರ್ಷದೊಳಗಡೆ ನಮ್ಮ ನಮ್ಮ ಮನೆಗೆ ಬಂದು ಒಂದು ಎರಡು ಮೂರು ತಿಂಗಳೊಳಗಡೆನೆ ಆ ಮಕ್ಕಳಿಗೆ ಈ ಥರ ಒಂದು ಆಗ್ಬಿಡುತ್ತೆ ಫ್ರೆಂಡ್ಸ್. ಒಂದು ಮಗು ಏನೋ ಉಳ್ಕೊಂಡಿದ್ರೆ ಚೆನ್ನಾಗಿರೋದು. ಪಾಪ ಅವ್ರ ಅಪ್ಪ ಅಮ್ಮ ಎಷ್ಟು ನೋವು ತಿಂತಿದ್ದಾರೆ ಅಂದರೆ, ಅವ್ರ ಅಪ್ಪನಂತೂ ಸ್ಕ್ಯಾನಿಂಗ್ ಮಾಡ್ಸೋದಕ್ಕೆ ಬ್ಯಾಂಗ್ಳೂರಿಗೆ ಬಂದಿದ್ರಲ್ವ, ಅದೆಲ್ಲ ನೋಡಿ ಅವರಪ್ಪ ಇಲ್ಲಿ ಇರ್ತಿದ್ದಿಲ್ಲ. ನಾವು ಮಾತಾಡಿದ್ರೆ ಸಹಿತ ಅವ್ರ ಅಪ್ಪಾಜಿ ಮಾತಾಡ್ತಾ ಇರಲಿಲ್ಲ, ಸುಮ್ಮನೆ ಓಡಾಡೋದು. ಟೆನ್ಷನ್ ಆಗಿ ಅವರಪ್ಪ ಬಂದ್ಬಿಟ್ಟು ಯಾರ ಜೊತೆನೂ ಮಾತಾಡ್ತಿಲ್ಲ, ಸುಮ್ಮನೆ ಓಡಾಡೋದು ಓಡಾಡೋದು ಮಾಡ್ತಾಯಿದ್ರು. ಇವಾಗಂತೂ ಫುಲ್ಲು ಯಾರ ಜೊತೆನೂ ಮಾತಾಡೋದಿಲ್ವಂತೆ, ಮತ್ತು ಸುಮ್ಮನೆ ಒಬ್ಬೊಬ್ಬರೇ ಕೂತಿರ್ತಾರೆ, ಒಬ್ಬೊಬ್ಬರೇ ಓಡಾಡೋದು ಅದೆಲ್ಲ ಮಾಡ್ತಾಯಿದ್ದಾರೆ ಅಂತ ನಮಗೂ ಇನ್ಫಾರ್ಮೇಷನ್ ಬಂತು. ಆಂಟಿನಂತೂ ಸಖತ್ತು, ಆ ಆಂಟಿ ಪಾಪ ರೋದನೆನಂತೂ ನೋಡೋದಕ್ಕಾಗೋದಿಲ್ಲ. ಎತ್ತು ತಾಯಿ ಅಲ್ವಾ, ಎತ್ತು ಮಕ್ಕಳು ಈ ಥರ ಆಗಿದ್ದಾರೆ ಅಂದರೆ ಒಬ್ಬ ಮಗ ಹೋದರೆ ಏನೋ ಪರವಾಗಿಲ್ಲ ಫ್ರೆಂಡ್ಸ್, ಇಬ್ಬರು ಹೋಗಿದ್ದಾರೆ ಅಂತಂದರೆ ನಾನೇನೋ ಫಸ್ಟ್ನೇನು ಆ ಥರ ಆಗುತ್ತೇನೋ ಅಂದ್ಕೊಂಡಿದ್ದೆ. ಸೆಕೆಂಡ್ನೇ ಒಂದು ಈ ಥರ ನ್ಯೂಸ್ ಕೇಳ್ಬಿಟ್ಟಂತೂ ಸಖತ್ತು ಶಾಕಿಂಗ್ ಆಯಿತು, ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಫ್ರೆಂಡ್ಸ್, ಬೇಜಾರಾಗುತ್ತೆ. ಎಲ್ಲೋ ಒಂದು ಕಡೆ ಅವರು ರಿಲೇಷನಲ್ಲಿ ಮದುವೆ ಆಗಿರೋದು ಫ್ರೆಂಡ್ಸ್, ತುಂಬ ಬ್ಲಡ್ ಹತ್ತಿರವಾಗಿ ರಿಲೇಷನಲ್ಲಿ ಮದುವೆ ಆಗಿರೋದಂತೆ. ಹಾಗಾಗಿ ಹೇಳ್ತಾರೆ ಕೆಲವೊಬ್ರು ದೊಡ್ಡ ದೊಡ್ಡವ್ರು ಹೇಳ್ತಾ ಇರ್ತಾರೆ, ಬ್ಲಡ್ ರಿಲೇಷನ್ಶಿಪ್ ಮದುವೆ ಆದರೆ ಈ ಥರ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಅದೇನೋ ನಿಜ ಆಯಿತೋ ಇಲ್ವೋ ನನಗೇನೂ ಗೊತ್ತಿಲ್ಲ, ನಿಮ್ಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ನನಗೂ ಒಂದೊಂದ್ಸರಿ ಆ ಟೈಮಲ್ಲಿ ಅನ್ನಿಸ್ಬಿಡುತ್ತೆ ಫ್ರೆಂಡ್ಸ್. ಯಾಕೆಂತಂದರೆ ನಮ್ಮೂರಲ್ಲಿ ಅಕ್ಕನ ಮಗಳನ್ನೇ ಸಹಿತ ಮದುವೆ ಮಾಡ್ಕೊಂಡಿರೋದು ಆಯಿತಾ, ಅಕ್ಕನ ಮಗಳನ್ನೇ ಮದುವೆ ಮಾಡ್ಕೊಂಡು ಹುಟ್ಟಿದ ಮಕ್ಕಳು ಹ್ಯಾಂಡಿಕ್ಯಾಫ್ಟ್ ಆಗಿದ್ದರು. ಒಬ್ಬರು ಬಂದ್ಬಿಟ್ಟು ನಮ್ಮ ಅಕ್ಕನ ಫ್ರೆಂಡೇ, ಫ್ರೆಂಡ್ ಅಂದರೆ ಅವ್ರ ಏಜೆ, ಇನ್ನೊಬ್ಬರು ಬಂದುಬಿಟ್ಟು ಆ ಏಜ್ಗಿನ್ನ ಕಡಿಮೆ. ಅವರಿಬ್ಬರು ಸಹಿತ ಬೆನ್ಗೂನು ಕೈ ಈ ಥರ ಆಗೋದು, ಕಾಲು ಸೊಟ್ಟ ಆಗೋದು, ಬರ್ತಾ ಬರ್ತಾ ಸೊಟ್ಟ ಕೈ ಕಾಲು ಸೊಟ್ಟ ಆಗಿಬಿಟ್ಟು ಬೆನ್ಗೂನು ಆಗಿಬಿಟ್ಟು ನಡೆಯೋದಕ್ಕೆ ಆಗ್ತಾಯಿರಲಿಲ್ಲ, ಕುಂತಿದ್ದೇ ಕುತ್ಕೋಬೇಕಿತ್ತು. ಇಬ್ಬರು ಹೆಣ್ಮಕ್ಳಿಗೂ ಸಹಿತ ಅದೇ ರೀತಿ ಆಯಿತು. ಅವರಿಬ್ಬರು ಸಹಿತ ಮೊನ್ನೆ ರೀಸೆಂಟಾಗಿ ಇಪ್ಪತ್ತ್ಮೂರು ವರ್ಷದ ಹುಡುಗಿ ಸತ್ತೋಯ್ತು. ಬ್ಲಡ್ ರಿಲೇಷನಲ್ಲಿ ಹಾಗಾಗುತ್ತೆ ಅಂತ ಅನಿಸುತ್ತೆ ಫ್ರೆಂಡ್ಸ್, ಏನೋ ಗೊತ್ತಿಲ್ಲ ನನಗೆ, ಅದ್ರ ಬಗ್ಗೆ ಅಂತೂ ನನಗೆ ಗೊತ್ತಿಲ್ಲ. ನಿಜ ಅಂತ ಅನಿಸ್ಬಿಡುತ್ತೆ ಒಂದ್ಸರಿ ಆ ಥರ ನೋಡಿದರೆ. ರಿಲೇಷನಲ್ಲಿ ಬ್ಲಡ್ ರಿಲೇಷನಲ್ಲಿ ಮದುವೆ ಆಗಬಾರ್ದು ಅಂತ ಅನಿಸುತ್ತೆ. ಇಲ್ಲಾಂದರೆ ಅವ್ರಿಗಿಂತಲೂ ಸಹಿತ ಅದೇ ರೀತಿ ಬಂದಿರೋ ಕಾಯಿಲೆನೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಯಪ್ಪ ದೇವರೇ, ಏನಪ್ಪ ಮನುಷ್ಯ ಆಗಿ ಹುಟ್ಟೋದು ಭಾರಿ ಕಷ್ಟ. ಹುಟ್ಟೋದು ಹುಟ್ಬೋದು ಏನೋ ಒಂದು ಸ್ವಲ್ಪ ಪಾಪ ಮಕ್ಕಳನ್ನ ಒಂದು ಸ್ವಲ್ಪ ದಿನನಾದ್ರು ದೇವರು ಬೆಳ್ದು ಆಟಾಡೋ ವಯಸ್ಸಿಗೆ ಈ ಥರ ಕಿತ್ಕೋಬಾರ್ದಿತ್ತು. ನನಗಂತೂ ಭಾರಿ ಮೋಸ ಆಯಿತು ಅಂತ ಅನಿಸುತ್ತೆ ಅವ್ರ ಫ್ಯಾಮಿಲಿಗೆ. ಅಳು ಬರುತ್ತೆ ಒಂಥರ, ಕಣ್ಣಲ್ಲಿ ನೀರು ಬಂದುಬಿಡುತ್ತೆ. ಮೊನ್ನೆ ತಾನೇ ಆಟ ಆಡ್ಕೊಂಡಿರೋ ಹುಡುಗ ಈ ಥರ ಆಗ್ಬಿಟ್ಟ ಅಂತ ಅಂದರೆ ಸಖತ್ತು. ಒಬ್ಬರಲ್ಲ ಇಬ್ಬರು ಮಕ್ಕಳು ಸಹಿತ ಪುಟ್ ಪುಟಾಣಿ ಮಕ್ಕಳು ಈ ಥರ ಆದರು ಅಂದರೆ ಮನ್ಸಿಗೆ ಒಂಥರ ಸಖತ್ತು ನೋವಾಗ್ಬಿಡುತ್ತೆ ಫ್ರೆಂಡ್ಸ್. ಅಪ್ಪ ಅಮ್ಮ ಈಗೇನೋ ಪರವಾಗಿಲ್ಲ, ಆದರೂ ಮಕ್ಕಳೇ ಅಲ್ವಾ, ಇನ್ನು ಮಕ್ಕಳಿಲ್ಲ ಅವ್ರಿಗೆ. ಪಾಪ ಆಪ್ರೇಷನ್ ಸಹಿತ ಮಾಡಿಸ್ಕೊಂಡಿದ್ದಾರೆ. ಒಂದು ಮಗುನಾದ್ರು ಉಳ್ದಿದ್ರೆ ಹೇಗೋ ಆಗ್ತಿತ್ತು ಅಂತ ಹೇಳ್ತಾಯಿದ್ರು. ಆ ಮಕ್ಕಳು ಡೆತ್ ಆದಮೇಲೆ ಎಲ್ಲ ಇಡೀ ಊರವರೆಲ್ಲ ಬಂದಿರಂತೆ. ಇಡೀ ಊರು ಅಕ್ಕಪಕ್ಕ ಹಳ್ಳಿಯವರು ಈ ಥರ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಬಂದು ಎಲ್ಲರೂ ಸಹಿತ ಆಶೀರ್ವಾದ ಮಾಡಿದ್ದಾರೆ. ಎಷ್ಟು ಮಾಡಿದ್ರೆ ಏನು ಫ್ರೆಂಡ್ಸ್, ಹೋದ್ಮೇಲೆ ಬೇಜಾರಾಗುತ್ತೆ ಅಲ್ವಾ ತಂದೆ ತಾಯಿಗೆ. ಅವ್ರು ಹೆಂಗೆ ತಡ್ಕೊಂಡಿದ್ದಾರೋ ಅಪ್ಪ ಮೈಯೆಲ್ಲ ಈಗಲೂ ನನಗೆ ಒಂಥರ ಚಳಿ ಚಳಿ ಮೈಯೆಲ್ಲ ಒಂಥರ ಒಂಥರ ಜುಮ್ಮಂದಂಗೆ ಆಗ್ತಾಯಿದೆ ಫ್ರೆಂಡ್ಸ್. ಅದನ್ನು ಫೋಟೋ ನೋಡಿದೆ ನೆನ್ನೆಯಿಂದ ತಲೆನೋವು ನನಗಂತೂ ಬರ್ತಾಯಿದೆ. ಆ ಹುಡುಗ ಯಾವಾಗ ಈ ಥರ ಬ್ಯಾಡ್ ನ್ಯೂಸ್ ಬಂತು, ಒಂದು ವಾರ ನಾನು ನಿದ್ದೆ ಮಾಡಿಲ್ಲ, ಒಂದು ವಾರ ನಿದ್ದೆ ಮಾಡಿಲ್ಲ. ಸಖತ್ತು ರಂಗಂಗೂ ಅಷ್ಟೇ, ಥೂ ಆ ಮಕ್ಳಿಗೆ ಮಾತ್ರ ಮಾಡಬಾರ್ದಿತ್ತು ಭಗವಂತ. ಎಂತೆಂಥವ್ರಿಗೋ ಹೆಂಗೆಂಗೋ ಏನೇನೋ ಮಾಡಿರ್ತಾರೆ, ಏನೇನೋ ಕೆಟ್ಟದ್ದು ಮಾಡ್ತಿರ್ತಾರೆ. ಅವ್ರ ಮಕ್ಕಳೆಲ್ಲ ತುಂಬ ಚೆನ್ನಾಗಿರ್ತಾರೆ. ಇವಳಂತೂ ಅಪ್ಪ ಅಮ್ಮ ತುಂಬ ಅಂದರೆ ತುಂಬ ಒಳ್ಳೆಯವರು ಫ್ರೆಂಡ್ಸ್. ಪಾಪ ಸುಳ್ಳು ಯಾಕೆ ಹೇಳಬೇಕು, ಆ ಆಂಟಿನಂತೂ ಎಷ್ಟು ಇನ್ನೋಸೆಂಟ್ ಅಂದರೆ ತುಂಬ ಇನ್ನೋಸೆಂಟು. ನನಗಂತೂ ಬಿಸಿ ಬಿಸಿದು ಏನಾದ್ರು ಮಾಡಿದರೆ ತಂದ್ಕೊಡೋರು ಪಾಪ, ತಿನ್ನು ತಿನ್ನು ಅಂತ. ಅಯ್ಯೋ ಪಾಪ ಅಂತ ಅನಿಸ್ಬಿಡುತ್ತೆ ಬಿಡಿ ಫ್ರೆಂಡ್ಸ್, ಹೋಗಲಿ. ಅಯ್ಯೋ ನೆನ್ಸ್ಕೊಂಡಷ್ಟು ಜಾಸ್ತಿ ಅಳು ಬಂದಂಗೆ ಆಗುತ್ತೆ ನನಗೆ, ನೆನ್ಸ್ಕೊಳ್ಳೋದಿಕ್ಕೆ ಹೋಗೋದಿಲ್ಲ ಯಪ್ಪ. ಓಕೆ ಫ್ರೆಂಡ್ಸ್, ಇದನ್ನು ಹೇಳೋಕ್ಕೆ ಬಂದೆ ನಾನು, ಏನೋ ಹೇಳೋಕ್ಕೋಗಿ ಏನೋ ಹೇಳೋದಕ್ಕೆ ಬಂದೆ. ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಬ್ಲಡ್ ರಿಲೇಷನಲ್ಲಿ ಮದುವೆ ಆದರೆ ಹೀಗಾಗುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಅಷ್ಟೇ, ಜಾಸ್ತಿ ಮಾತಾಡೋಕ್ಕೆ ಹೋಗೋದಿಲ್ಲ ಇದ್ರ ಬಗ್ಗೆ. ಎರಡು ಮಕ್ಳಿಗೆ ಈ ಥರ ಆಯಿತು ಅಂದರೆ ಯಪ್ಪ ದೇವ್ರೆ, ಅದು ಒಂದಲ್ಲ ಎರಡು ಮಕ್ಳಿಗೂ ಸಹಿತ ಈ ಥರ ಆಯಿತು ಅಂದರೆ ಸಖತ್ತು ಬೇಜಾರಾಗುತ್ತೆ ಅಲ್ವಾ ಫ್ರೆಂಡ್ಸ್. ಬನ್ನಿ ಆಮೇಲೆ ಸಿಗ್ತೀನಿ, ನೋಡೋಣ ನಿಮಗೆ. ಪಾಪು ಏನು ಮಾಡ್ತಿದ್ದಾಳೆ ಹೋಗಿ ನೋಡ್ಕೊಂಬರ್ತೀನಿ. ಇವಾಗ ತಾನೇ ಮಲಗಿದ್ಲು, ನಾನು ವೀಡಿಯೋ ಮಾಡ್ತಿದ್ದಂಗೆ ಎದ್ದು ಬಿಟ್ಟಿದ್ದಾಳೆ, ನಗ್ತಾ ಇದ್ದಾಳೆ. ಅದಕ್ಕೆ ಅಮ್ಮನ ಕೈಲಿ ಕೊಟ್ಟು ಬಂದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಪಾಪು ಬಂದಿದ್ದಾಳೆ. ಚಿನ್ನಿ ಮಲ್ಕೋತೀನಿ, ಏನು ಮಲ್ಕೊಂಡಿಲ್ವಲ್ಲಮ್ಮ? ಹಾಂ ಏನಮ್ಮ ಹಗ್ಗು ಹಗ್ಗು ಮೇಡಮ್, ಹಗ್ಗು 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 ಮಾಡು. ಏ ಚಿನ್ನಿ, ಏನು ನೋಡ್ತಿದ್ದೀರ ನೀವು? ಇವಾಗಂತೂ ಕಲರ್ಫುಲ್ಲಾಗಿ ನೋಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಕೈ ಚಿಪ್ತಾಳೆ ಫ್ರೆಂಡ್ಸ್. ಆ ಕೈ ನೋಡಿ ಹೆಂಗೆ ಚಿಪ್ತಾ ಇದ್ದಾಳೆ ಅಂತ. ಕೈ ಚಿಪ್ಪದು. ಹಾಂ, ಏನು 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 ಅವ್ರಿಗೊಂದು ಆ ಹೇಳ್ಬಿಡು. ಹಾಂ, ಏನು ಆ ಹೇಳ್ಬಿಡು ಅವ್ರಿಗೆ. ಹಾಂ, ಪಾಪಗೆ ಸಾಕ್ಸು ಆರ್ಡ್ರು ಮಾಡಿದ್ದೀನಿ ಫ್ರೆಂಡ್ಸ್. ಇವತ್ತು ಬರಬೇಕಿತ್ತು, ಯಾಕೋ ಬಂದಿಲ್ಲ. ಫೋನ್ ಮಾಡಿಲ್ಲ ಅವರು ಸಹಿತ. ನಾಳೆ ಬರ್ಬೋದು ಅಂತ ಅಂದ್ಕೊಳ್ತೀನಿ. ಫುಲ್ಲು ಒಂಥರ ಚಳಿ ಚಳಿ ಆಗ್ತಾಯಿದೆ. ಎಷ್ಟು ಸಾಕ್ಸ್ ತರ್ತೀನಿ ಗೊತ್ತಾ? ಒಂದು ಸಾಕ್ಸೇ ಇರೋದಿಲ್ಲ ಮನೇಲಿ. ಮಕ್ಕಳಿರೋದ್ರಿಂದ ಅಲ್ಲಿ ಇಲ್ಲಿ ಒಂದು ಸಿಕ್ಕಿದ್ರೆ ಒಂದು ಸಿಗೋದೇ ಇಲ್ಲ. ನಾನಂತೂ ತುಂಬ ಸಿಟ್ಟು ಬಂದುಬಿಟ್ಟಿದ್ದೆ. ಅದಕ್ಕೆ ಒಂದು ಐದು ಜೊತೆನೋ ಆರು ಜೊತೆನೋ ಆರ್ಡ್ರು ಮಾಡಿದ್ದೀನಿ ಪಾಪುಗೆ ಸಾಕ್ಸು. ಬಂದಮೇಲೆ ನಮ್ಮ ಪಾಪಗೆ ಇನ್ಮೇಲೆ ಕಾಲಿಗೆ ಹಾಕೊಳ್ಳೋದು. ಎಲ್ಲಮ್ಮ ಕಾಲು ತೋರ್ಸಮ್ಮ. ಈ ಕಾಲಿಗೆ ಹಾಕೋದು, ಪುಟಾಣಿ ಕಾಲಿಗೆ. ಹಾಂ, ಪುಟಾಣಿ ಕಾಲಿಗೆ ಹಾಕೋದಾ? ಪುಟಾಣಿ ಕಾಲಿಗೆ ಏನು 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 ಏನು? ಹಾಂ ಬಾ. ಏನು ನೋಡ್ತಿ? ಏನು ಏನು ನೋಡ್ತಿದ್ದೀರ ನೀನು? ಏನು ನೋಡ್ತಿರೋದು ದೌರು? ಹಾಂ ಸರಿ, ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ಪಾಪು ತೋರಿಸಿಲ್ಲ, ಅದಕ್ಕೆ ಇವತ್ತು ನಾನು ಪಾಪುನ ಲಾಸ್ಟ್ ಎಂಡಲ್ಲಿ ತೋರಿಸ್ತಾ ಇದ್ದೀನಿ ಅಲ್ವಾ ಚಿನ್ನಿ? ಸ್ನಾನ ಮಾಡ್ಕೊಂಡು ಕೂದಲು ನೋಡಿ ಎದ್ದುಬಿಟ್ಟಿದೆ. ಹಾಂ, ಕೂದಲು ಒಣಗಲಿ ಅಂತ ನಾನು ಯಾವ ಇದ್ದಾಗಲೇ ಈ ಥರ ಅಂದ್ಬಿಟ್ಟೆ. ಅದು ಹಾಗೆ ಏನು ಮಾಡಿದರೆ ಸಹಿತ ಇದು ಮುಂದೆ ಬರ್ತಾನೆ ಇಲ್ಲ. ಬಾಚಣಿಗೆಲ್ಲಿ ಬಾಚಬಾರ್ದು, ಇವಾಗಲೇ ನೆತ್ತಿ ಎಲ್ಲ ಬಾಚೋಕೆ ಹೋಗ್ಬಾರ್ದು. ಅದಕ್ಕೆ ಹಂಗೆ ಎದ್ದಿದೆ ನೋಡಿ. ಹಿಂಗೆ ಮಾಡೋಕೆ ಹೋಗ್ತೀನಿ, ಬರ್ತಾನೆ ಇಲ್ಲ. ಸ್ವಲ್ಪ ಆಯಿಲ್ ಹಾಕ್ಬಿಟ್ರೆ ಚೆನ್ನಾಗಿರುತ್ತೆ. ಆಯಿಲ್ ಹಾಕಿದ್ದೆ ನೈಟಲ್ಲಿ, ಹಾಕೋದಕ್ಕೇನು ಹೋಗೋದಿಲ್ಲ. ಓಕೆ ಫ್ರೆಂಡ್ಸ್, ಬಾಚಿ ಏನಮ್ಮ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. ಇವಳು ಮಾತಿನ್ನು ಸ್ಟಾರ್ಟ್ ಆಗಿಬಿಡುತ್ತೆ, ಮಾತಾಡ್ತಾ ಇರಬೇಕಾಗುತ್ತೆ. ಏನಮ್ಮ? ಓ ಓ ಓ ಓ ಅಗ್ಗು ಸ್ಟಾರ್ಟ್ ಮಾಡ್ಕೊಂಡ್ಲು. ಅಗ್ಗು ಏನೇನು ತೋರಿಸಿಲಿ. ಆ ಆ ಆ ಓಕೆ ಫ್ರೆಂಡ್ಸ್, ಇಷ್ಟೇ. ಇಷ್ಟ ಆಗಿದ್ರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಇಷ್ಟೇ ಇವತ್ತಿನ ವಿಡಿಯೋ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, bye bye friends. Bye ಮಾಡ್ತೀನಿ, ಬಾಯ್ ಚಿನ್ನಿ, ಬಾಯ್ ಮೇಡಮ್. <laughs>